ತಮ್ಮ ಆರೋಗ್ಯವನ್ನ ಲೆಕ್ಕಿಸದೆ ದುಡಿಯುವ ಪೌರಕಾರ್ಮಿಕರ ಕಷ್ಟ ಮತ್ತು ಸಂತೋಷಗಳಿಗೆ ನಾವು ಕೂಡ ಎಂದೆಂದೂ ಜೊತೆಯಾಗಿರುತ್ತೇವೆ ಎಂದು ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮಂಜುಳಾ ಶ್ರೀಕಾಂತ್ ಹೇಳಿದರು. ಪಟ್ಟಣದ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವತಿಯಿಂದ ಸೋಮವಾರ ಪೌರಕಾರ್ಮಿಕರ ದಿನಾಚರಣೆ ಮತ್ತು ಆರೋಗ್ಯ ತಪಾಸಣಾ ನಡೆಸಿತು. ಸಸಿಗೆ ನೀರು ಹಾಕುವ ಮೂಲಕ ಹಾಗೂ ಪೌರಕಾರ್ಮಿಕರಿಗೆ ಚೆಕ್ ವಿತರಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿದಿನ ನಮ್ಮ ಪಟ್ಟಣ ಸ್ವಚ್ಛವಾಗಿ ಇರಬೇಕಂದ್ರೆ ಪೌರಕಾರ್ಮಿಕರು ಮನಸ್ಸು ಕೂಡ ಸಂತೋಷವಾಗಿ ಇರಬೇಕಾಗತ್ತೆ. ಪೌರಕಾರ್ಮಿಕರು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ ಮತ್ತು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳಿರಿ ಎಂದು ಹೇಳಿದರು.
ಪಂಚಾಯತಿ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಸೇರಿರ್ತಕ್ಕಂಥ ಅಧ್ಯಕ್ಷರಾದ ಮಂಜಣ್ಣವರಿಗೆ ಹಾಗೂ ಮುಖ್ಯಾಧಿಕಾರಿಗಳಾದ ಶ್ರೀನಿವಾಸ್ ಅವರಿಗೆ, ಸದಸ್ಯರಾದ ಅನ್ವರಣ್ಣವರಿಗೆ ಹಾಗೂ ಕುಮಾರಣ್ಣನಿಗೆ ಹಾಗೂ ಪಟ್ಟಣ ಪಂಚಾಯತಿಯ ಸಿಬ್ಬಂದಿ ವರ್ಗದವರಿಗೆ, ಎಲ್ಲ ಪೌರ ಕಾರ್ಮಿಕರಿಗೆ, ಮಾಧ್ಯಮದವರಿಗೆ, ನಮ್ಮ ಆಸ್ಪತ್ರೆ ವರ್ಗದವರಿಗೆ ಎಲ್ಲರಿಗೆ ನಮಸ್ಕಾರಗಳನ್ನು ಬಯಸುತ್ತಾ, ಇಂದು ಪೌರ ಕಾರ್ಮಿಕರ ಹೃದಯ, ಪೌರ ಕಾರ್ಮಿಕರ ದಿನಾಚರಣೆ ಅಂತ ಹೇಳೋದು ಪಂಚಾಯತಿಯ ಒಂದು ಹೃದಯ ಅಂತ ಹೇಳ್ಬೋದು ಪೌರ ಕಾರ್ಮಿಕರು. ಯಾಕಂದರೆ ಮನುಷ್ಯನಿಗೆ ಹೃದಯ ಇಲ್ಲ ಅಂತಂದರೆ ಮನುಷ್ಯನೇ ಇರಲ್ಲ. ಹಾಗೇನೆ ಪಂಚಾಯತಿಗೆ ನಿಮ್ಮ ಅವಶ್ಯಕತೆ ಭಾಳ ಇರುತ್ತೆ. ಅದಕ್ಕಾಗಿ ಪಂಚಾಯತಿ ಹೃದಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದರಂತೆ ನೀವು ನಿಮ್ಮ ಕಟ್ಟುನಿಟ್ಟಿನ ಶಿಸ್ತನ್ನು, ರೋಡು, ಚರಂಡಿ ಅವನ್ನೆಲ್ಲ ನೀಟಾಗಿ ಇಟ್ಕೊಂಡು ಪಟ್ಟಣದ ಸೌಂದರ್ಯವನ್ನು ಕಾಪಾಡ್ತೀರಿ. ಅದರಂತೆ ನಿಮಗೆ ಆರೋಗ್ಯ, ನಿಮಗೆ ನಮ್ಮ ಮನೆಯಲ್ಲಿ ಇದ್ಕೊಂಡೇ ನಮಗೆ ಚಳಿ, ಜ್ವರ, ಸುಸ್ತು ಅಂತೀವಿ. ಅದರಂತೆ ನೀವು ಅವನ್ನೆಲ್ಲ ಲೆಕ್ಕಿಸದೇ ನೀಟಾಗಿ ಅಚ್ಚುಕಟ್ಟಾಗಿ ನಿಮ್ಮ ಕೆಲಸವನ್ನು ನೀವು ಜವಾಬ್ದಾರಿಯಿಂದ ಮಾಡ್ತೀರಾ. ಅದಕ್ಕೆ ನೀವು ಮೆಚ್ಚಬೇಕು. ಸರ್ಕಾರದಿಂದ ಬಂದಂಥ ಮೂಲಭೂತ ಸೌಕರ್ಯಗಳನ್ನು ನಿಮಗೆ ಬೇಗ ಒದಗಿಸಬೇಕು. ಹಾಗೆಯೇ ನೀವು ಆರೋಗ್ಯದ ಕಡೆ ಗಮನ ವಹಿಸಬೇಕು. ಇಷ್ಟು ಹೇಳಿ ನಾನು ನಿಮ್ಮ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಎರಡು ಮಾತು.
ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಸರ್ವಮಂಗಳ ಉಮಾಪತಿ ಮಾತನಾಡಿ, ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಾ ಪೌರಕಾರ್ಮಿಕರು ನಮ್ಮ ಹೃದಯದಲ್ಲಿ ಇದ್ದಂತೆ ನಮ್ಮ ಪಟ್ಟಣ ಸ್ವಚ್ಛವಾಗಿರಲು ಪೌರಕಾರ್ಮಿಕರ ಕಾರಣಭೂತರು ಎಂದು ಅವರು ಮಾತನಾಡಿದರು.
ತಮ್ಮ ಕಾರ್ಯದಲ್ಲಿ ತೊಡಗಿ ರಸ್ತೆಗಳನ್ನು, ಸಾರ್ವಜನಿಕ ಮತ್ತು ಸ್ಥಳಗಳಲ್ಲಿ ಮತ್ತು ಬೀದಿ ಕಸ ಎಲ್ಲ ಸ್ವಚ್ಛತೆಯನ್ನು ತೆಗೆದು ಶುಚಿಗೊಳಿಸುವುದರಿಂದ ಸಾರ್ವಜನಿಕ ಆರೋಗ್ಯವನ್ನು ಕಾಪಾಡ್ತಾರೆ.
ಸಹಕಾರಿಯಾಗಿರುವುದರಿಂದ ಕೊರೋನಾದಲ್ಲಿ ಸಹ ಸಂಕಷ್ಟದಲ್ಲಿ ಸಮಯದಲ್ಲಿಯೂ ಕಾಪಾಡಿಕೊಂಡು ಬಂದಿದ್ದಾರೆ. ಸೊಳ್ಳೆಗಳಿಂದ, ವೈರಾಣುಗಳಿಂದನೂ ಸಹ ಕಾಪಾಡಿಕೊಂಡು ಬಂದಿದ್ದಾರೆ. ಅವರನ್ನು ಮತ್ತು ಅವ್ರಿಗೂ ಎಲ್ಲರಿಗೂ ನಮ್ಮ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಎಲ್ಲ ಚಳಿ ಗಾಳಿ ಬಗ್ಗದೆ ಯಾವ ರೀತಿ ಕೆಲಸಗಳನ್ನು, ಊರನ್ನು ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡುತ್ತೀರೋ, ಯಾವ ರೀತಿ ಸ್ವಚ್ಛತೆಯನ್ನು ಶುಚಿಗೊಳಿಸ್ತೀರೋ, ಅದೇ ರೀತಿ ಅವರ ಆರೋಗ್ಯದ ಕಡೆಗೂ ಸಹ ಗಮನ ಕೊಡ್ರಿ. ಅವರ ಆರೋಗ್ಯದಲ್ಲಿಯೂ ಶುಚಿಯಾಗಿಟ್ಟುಕೊಳ್ರಿ. ಶೂಗಳು, ಕಾಲಿಗೆ, ಕೈಗೆ ಕವಚಗಳನ್ನು, ಮೂಗಿಗೆ ಮಾಸ್ಕನ್ನು ಹಾಕಿಕೊಂಡು ಅವರು ಆರೋಗ್ಯ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಲಿ ಅಂತ ಹೇಳಿ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.
9ನೇ ವಾರ್ಡಿನ ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್ ಮಾತನಾಡಿ, ಪೌರಕಾರ್ಮಿಕರು ನಮ್ಮ ಕೇಂದ್ರದ ಬಿಂದು ಆಗಿದ್ದಾರೆ. ಬೆಳಗಿನ ಜಾವ 5 ಗಂಟೆ ಒಳಗೆ ನಮ್ಮ ಪಟ್ಟಣವನ್ನು ಸ್ವಚ್ಛವಾಗಿ ಮಾಡ್ತಾರೆ. ಅವರಿಗೆ ನನ್ನ ಹೃದಯದ ವಂದನೆಗಳನ್ನು ತಿಳಿಸಿದರು.
ಸರ್ವಮಂಗಳ ಮೇಡಮ್ ಅವರೇ ಹಾಗೂ ಮುಖ್ಯ ಅಧಿಕಾರಿಗಳಂತ ಶ್ರೀನಿವಾಸ್ ಸರ್ ಅವರೇ ಹಾಗೂ ನಮ್ಮ ಸದಸ್ಯರಂತ ಅನ್ವರ್ ಸರ್ ಅವರೇ, ಆಮೇಲೆ ಪೌರ ಕಾರ್ಮಿಕರು, ಆಮೇಲೆ ವಾಟರ್ ಮ್ಯಾನ್ಗಳು, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಮಾಧ್ಯಮ ಮಿತ್ರರೇ, ಪತ್ರಿಕಾಕರ್ತರೇ, ಈಗ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಪೌರ ಕಾರ್ಮಿಕರು ಮೂಲ ನಮಗೆ ಪಟ್ಟಣ ಪಂಚಾಯತಿಗೆ ಕೇಂದ್ರ ಬಿಂದು ಇದ್ದಂಗೆ. ಸ್ವಚ್ಛತೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ ಹಿರಿಯರು. ಈಗ ನಾಯಕನಹಟ್ಟಿ ಒಂದು ಪಟ್ಟಣ ಗ್ರಾಮ 16 ವಾರ್ಡಲ್ಲೂ ಸ್ವಚ್ಛತೆ ಕಾಪಾಡಕ್ಕೆ ಮೂಲ ಕಾರಣೀಭೂತರಾದ್ರು ನೀವೇ. ಏನು 19 ಜನ ಇದರ ಅದ್ರ ಜೊತೆಗೆ ವಾಟರ್ ಮ್ಯಾನ್ ಇದ್ದೀರಾ, ನಿಮ್ಮ ಸೇವೆ ಗಣನೀಯವಾಗಿ ಶ್ಲಾಘನೆ ಮಾಡ್ತಕ್ಕಂಥದ್ದು. ಲಾಸ್ಟ್ 2016ನೇ ಇಸ್ವಿಯಲ್ಲಿ ಅಲ್ಲಿವರೆಗೂ ನೀವು ಕಾಯಂ ನೌಕರರಾಗಿರ್ಲಿಲ್ಲ, ನೀವು ಇದು ವೇತನವನ್ನು ಪಡಿತಿದ್ರಿ. ಸರ್ಕಾರ ಮಟ್ಟದಲ್ಲಿ ನಮ್ಮ ಹಿಂದಿನ ಬಾಡಿ ಒಳಗೆ ರೆಗ್ಯುಲೈಸ್ ಮಾಡಿ ನಿಮಗೆ ಕಾಯಂ ನೌಕರರಾಗಿ 19 ಜನ ಪೌರಕಾರ್ಮಿಕರಾಗಿ ರೆಗ್ಯುಲೈಸ್ ಆದ್ರಿ, ವಾಟರ್ ಮ್ಯಾನ್ಗಳು ನಾಲ್ವರಾದ್ರಿ. ಇನ್ನು ಉಳಿದವರು ಕೆಲವರು ಇದಾರೆ, ಅದರಲ್ಲಿ ಇನ್ನೊಂದು ಇಬ್ಬರಿಂದ ನಾಲ್ವರು ಜನ ಇದ್ದಾರೆ ಹಿಂದೆ ಸೇವೆ ಮಾಡ್ತಾರೆ. ಅವರಿಗೂ ಇದೇ ರೀತಿ ನಿಮಗೆ ಕಾಯಂ ನೌಕರರಾಗಿ ಪರಿಗಣಿಸಬೇಕು. ಅದನ್ನ ಏನು ಮಾನದಂಡ ಇದೆಯಾ ಅದನ್ನ ನೋಡ್ಕೊಂಡು ನಿಮ್ಗೆ ಮಾಡ್ಕೊಡ್ತೀವಿ. ಆಮೇಲೆ ನಿಮಗೆ ಆರೋಗ್ಯ ಮುಖ್ಯ, ಆರೋಗ್ಯ ತಪಾಸಣೆ ಆಗ್ಬೇಕು. ನೀವು 3 ತಿಂಗಳಿಗೋ 6 ತಿಂಗಳಿಗೋ, ಯಾಕಂದ್ರೆ ಯಾರು ಮಾಡ್ಲಿದ್ದಂತ ಕೆಲಸ ನೀವು ಮಾಡ್ತೀರಾ. ನಿಮಗೆ ಈಗ ಯಾರೇ ಮಾಡುವ ನಿಮ್ ಕೆಲಸ ಯಾರು ಮಾಡೋಕ್ಕಾಗಲ್ಲ. ನೀವು ಶುಚಿತ್ವ ಕಾಪಾಡ್ತೀರಾ, ಚರಂಡಿ ಕ್ಲೀನ್ ಮಾಡ್ತೀರಾ, ಊರಿನ ಎಲ್ಲಾ ತ್ಯಾಜ್ಯ ವಸ್ತುಗಳನ್ನ ವಿಲೇವಾರಿ ಮಾಡ್ತೀರಾ, ಹಸಿ ಕಸ, ಒಣ ಕಸ ಬೇರೆ ರೀತಿಯಲ್ಲಿ ಇದನ್ನ ಯಾರು ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತೀರಾ. ನಿಮ್ಮ ಆರೋಗ್ಯನೇ ಇಂಪಾರ್ಟೆಂಟ್. ನೀವು ಇದನ್ನೆಲ್ಲ ಮಾಡಿ ನಿಮ್ಮ ಮನೆಗೆ ಹೋಗ್ತೀರಾ, ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಅದಕ್ಕೆ ನಿಮಗೆ ಏನ್ ಫೆಸಿಲಿಟಿ ಬೇಕೋ ನಮ್ಮ ಮುಖ್ಯಾಧಿಕಾರಿಗಳಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ಅಥವಾ ನಮ್ಮ ಸದಸ್ಯರು ಇರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಿಮ್ಗೆ ಎಲ್ಲಾ ರೀತಿಯ ಒಂದು ಸವಲತ್ತುಗಳನ್ನ ಕೊಡ್ತೀವಿ. ಸರ್ಕಾರದ ಮಟ್ಟದಲ್ಲಿ ಇನ್ನ ನಮ್ಮ ಅನ್ವರ್ ಸಾಹೇಬ್ ಹೇಳಿದ್ರು, ನಮ್ಮ ಸ್ನೇಹಿತರು, ನಿಮಗೆ ಮನೆ ಆಗ್ಬೇಕು ಅಂತ. ಅದು ಮನೆ ಯಾವ ರೀತಿ ಆಗ್ಬೇಕಂದ್ರೆ, ಈಗ ಏನ್ ಡೆವಲಪ್ಮೆಂಟ್ ಆಶ್ರಯ ಲೇಔಟ್ಗಳಾಗ್ತಿದಾವ, ಅಲ್ಲ, ಎಲ್ಲ ಇದು ಲೇಔಟ್ಗಳಾಗ್ತಿದಾವ, ಅದರಲ್ಲಿ ನಿಮಗೆ ಇಷ್ಟು ಅಂತ ನಿರ್ಧಾರ ಮಾಡ್ತಾರೆ. ನೀವು ಇಷ್ಟು ಅಂತ ಹಣ ಕಟ್ಟಬೇಕಾಗುತ್ತೆ. ನೀವು ಹಣ ಕಟ್ಟಿದಾಗ ನಿಮಗೆ ಮನೆಯನ್ನ ನಾವು ಮಾಡ್ಕೊಡಕ್ಕೆ ಒಂದು ರೂಪ ಯೋಜನೆಯನ್ನ ಮಾಡ್ತೀವಿ. ಇಷ್ಟು ಹೇಳೋದು ಅವಕಾಶ ಮಾಡ್ಕೊಡಂತ ಎಲ್ಲರಿಗೂ ಧನ್ಯವಾದಗಳು.
ಪಟ್ಟಣ ಪಂಚಾಯತ್ ಸೈಯದ್ ಅನ್ವರ್ ಮಾತನಾಡಿ, ನೀವು ಪೌರಕಾರ್ಮಿಕರಾಗಿ ನಿಮ್ಮ ಮಕ್ಕಳನ್ನ ಪೌರಕಾರ್ಮಿಕರನ್ನಾಗಿ ಮಾಡಬೇಡಿ, ಅವರಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಿ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣಾ ನಡೆಸಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಅಧಿಕಾರಿ ಶ್ರೀನಿವಾಸ್, ಆರೋಗ್ಯ ಇಲಾಖೆಯವರು, ಪೌರಕಾರ್ಮಿಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಈ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಮ್ಮ ರವಿಶಂಕರ್ ಅವರೇ ಹಾಗೂ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಎಲ್ಲ ಮುಖ್ಯ ಅಧಿಕಾರಿಗಳೇ, ಇವತ್ತು ಪೌರ ಕಾರ್ಮಿಕರು ಅಂದರೆ ಏನಂತ ಯಾರಿಗೂ ಗೊತ್ತಿಲ್ಲ ಇಲ್ಲಿ ಊರಾಗ ಜನಗಳಿಗೆ. ಅದು ನೀವು ಬೆಳಿಗ್ಗೆ 4 ಗಂಟೆಗೆ ಎದ್ದು ಊರೆಲ್ಲ ಸ್ವಚ್ಛತೆ ಮಾಡ್ತೀರ, ನೀವು ಕೆಲಸ ಮಾಡ್ತೀರ. ಅದೇ ಸರಿಯಾದ ವ್ಯವಸ್ಥೆಯನ್ನು ಆರೋಗ್ಯ ಆಗಲಿ ಬೇರೆದೇನನ್ನಾಗಲಿ ನೀವು ಎಲ್ಲ ಚೆನ್ನಾಗೇ ತೋರಿಸ್ಕೋಬೇಕು. ಇಲ್ಲಾಂದರೆ ಬೆಳಗಿನ ಜಾವ 4 ಗಂಟೆಗೆ ಎದ್ದೇಳ್ತೀರಾ, ನಿದ್ದೆಗಣ್ಣಾಗ ಬರ್ತಿರ್ತೀವಿ ಪಾಪ, ಎಲ್ಲ ಬಿದ್ದು ಏನೇನು ಮಾಡ್ಕೊಂಡ್ರೆ ಫಜೀತಿಗಳು ಇರ್ತವೆ, ನೋಡಿಕೊಂಡು ಕೆಲಸ ಮಾಡ್ರಿ. ಆಮೇಲೆ ಎಲ್ಲ ಊರಿನ ತುಂಬ ಸ್ವಚ್ಛತೆ ಕ್ಲೀನ್ ಮಾಡ್ತೀರಿ ನೀವೆಲ್ಲ. ಮಾಡಿದ್ರು ಸಮೇತ ಈ ಕೆಲವೊಂದು ಟೈಮ್ನಾಗೆ ಸಂಬಳಗಳು ಸರಿಯಾಗಿ ಆಗಲ್ಲ, ಏನಿಲ್ಲ. ಜೊತೆಯಲ್ಲಿ ಈಗ ಇವ್ರಿಗೆ ಒಂದು 20 ಮನೆ ಕೊಡ್ತೀನಿ ಅಂತೇಳಿ ಏನೋ ಹೇಳಿದರು. ಇದುವರೆಗಾಗಿ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು ತಾಲೂಕು ಪಂಚಾಯತಿ ಮೆಂಬರ್ ಆದಾಗಲಿಂದ ಹೇಳ್ತಾ ಇದ್ದಾರೆ. ಇವತ್ತಿನವರೆಗಾಗಿ ಅವ್ರಿಗೆ ಆ ಕಾರ್ಯ ಇದಕ್ಕೆ ಬಂದಿಲ್ಲ. ಅದು ಅಮೌಂಟ್ ಬಂದೈತೆ. ನೀವು ಎಲ್ಲ ಸೇರಿಸಿ DC ಆಫೀಸ್ಗೆ ಹೋಗಿ ಆ ದುಡ್ಡು ಬರಂಗ್ ಮಾಡಿ ಅಲ್ಲಿ ಏನಾನ ಸೈಟ್ಗಳು ತಗೊಂಡು ಮನೆ ಕಟ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ರಿ ಇವ್ರು. ಯಾಕಂದರೆ ಅವ್ರ ಮಕ್ಕಳು ಓದೋಕ್ಕೆ, ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಆಗ್ತದೆ. ಯಾಕಂದರೆ ನೀವು ಬರೇ ಸುಮ್ಗೆ ನಾವು ಬಂದಿದ್ದೀವಿ ಹೋಗಿದ್ದೀವಿ ಅಂದರೆ ತಿರ್ಗಾ ನಿಮ್ಮ ಮಕ್ಕಳು ಮರಿ ಮಕ್ಕಳಿಗೆಲ್ಲ ಭವಿಷ್ಯ ಹಾಳಾಗೋಗ್ತತೆ. ನೀವೆಲ್ಲ ಯೋಚನೆ ಮಾಡಿ, ಇವೆಲ್ಲ ನೀವು ಚೀಫ್ ಆಫೀಸರ್ ಕೇಳ್ರಿ, ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು ಎಲ್ಲರೂ ನಾವು ಸೇರ್ಕೊಂಡು ಬೇಕಾದ್ರೆ ನಾವು DC ಆಫೀಸಿಗೆ ಬರ್ತೀವಿ. ಅದು ನಿಮ್ಮ ಮನೆಗಳು ಬಂದಾವೆ, ಎಲ್ಲ ಒಂದು ಕಾಲೋನಿ ಮಾಡ್ಬೇಕಂತ ಒಂದು ಹೊಸದಾಗಿ ಅದು ರೂಪ ರವೇಶ ಐತೆ, ಅದು ನೀವೆಲ್ಲ ಮಾಡಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ನೀವು ಚೆನ್ನಾಗಿ ಆರೋಗ್ಯ ನೋಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಕೊಂಡು, ಇವತ್ತಿನ ದಿವಸ ಅದು ಪ್ರಪಂಚ ಭಾರಿ ಕಷ್ಟದಾಗಿದೆ. ನೀವು ಎಲ್ಲ ಅನುಕೂಲ ಮಾಡಿಕೊಂಡ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ. ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ವಂದನೆಗಳು ಇರ್ತಾ, ಪತ್ರಿಕಾ ಮಾಧ್ಯಮದವರಿಗೆ ವಂದನೆಗಳು ಇರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.